ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ನಿಮ್ಮ ಮಾತಾಡ್ತಿರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಇನ್ನು ಫ್ರೆಂಡ್ಸ್, ಇವತ್ತು ಬಂದು ಬುಧವಾರ ಬುಧವಾರ ಇಲ್ಲ ಫ್ರೆಂಡ್ಸ್, ಮಂಗಳವಾರ ಸಾರಿ. ಹಂಗಾಗಿ ಇವತ್ತು ನಂದು ಸೆಕೆಂಡ್ ಶಿಫ್ಟು. ನಾನು ಇವತ್ತೇನೆ ದೇವ್ರ ಪಾತ್ರೆ ಎಲ್ಲನೂ ಫ್ರೆಂಡ್ಸ್ ನೋಡಿ ಹೂವು ಎಲ್ಲನೂ ತೆಗ್ದೀನಿ. ನಮ್ಗೆ ಯಾವಾಗ ಟೈಮ್ ಇರುತ್ತೆ ಆವಾಗ. ಇನ್ನೇನು ಫ್ರೆಂಡ್ಸ್, ನಾಳೆನೇ ಹಬ್ಬ, ಮೂರು ದಿನದಿಂದ ಹಬ್ಬ ಇದೆ ಫ್ರೆಂಡ್ಸ್. ಅವ್ರವ್ರ ಇಷ್ಟ. ನಾವು ಡೈಲಿ ಮಾಮೂಲಿ ಪೂಜೆ ಮಾಡ್ತೀನಿ, ನೀವು ನೋಡಿರ್ತೀರ. ಇನ್ನು ಫ್ರೆಂಡ್ಸ್, ನಾನು ಬೆಳಗ್ಗೆನೇ ಎದ್ದು ಇವತ್ತು ಫ್ರೆಂಡ್ಸ್ ಸ್ವಲ್ಪ ಲೇಟಾಗಿದೆ. ಯಾಕೆ ಗೊತ್ತಾ, ನಂದು ಸೆಕೆಂಡ್ ಶಿಫ್ಟ್ ಅಲ್ವಾ, ಏನೋ ಇದ್ದೇ ಇರುತ್ತೆ ಅಂದ್ಬಿಟ್ಟು ನೋಡಿ ಫುಲ್ಲು ಮನೆ ಎಲ್ಲನೂ ಫ್ರೆಂಡ್ಸ್ ಐರನ್ ಮಾಡೋಕ್ಕೆ ಬಟ್ಟೆನ ಎತ್ತಿಕ್ಕಿದ್ದೀನಿ. ಇನ್ನು ಫ್ರೆಂಡ್ಸ್ ನೋಡಿ ಮನೆ ಎಲ್ಲ ಪೂರ್ತಿ ಕ್ಲೀನಾಗಿ ನಾನು ಎಲ್ಲನೂ ಕ್ಲೀನ್ ಮಾಡಿ ಒರೆಸಿದ್ದೀನಿ. ಇನ್ನು ಫಿಶ್ಗೂ ಫುಡ್ ಹಾಕಿ ಆಯಿತು. ಇನ್ನು ಫ್ರೆಂಡ್ಸ್, ಇಲ್ಲಿ ನಾನು ಐರನ್ ಮಾಡೋದಕ್ಕೆ ಎತ್ತಿಕ್ಕಿದ್ದೀನಿ. ಇದನ್ನು ಯೂನಿಫಾರ್ಮ್ ಎತ್ತಿಕ್ಕಿದ್ದೀನಿ. ಇನ್ನು ದೇವ್ರ ಮನೆದು ಎಲ್ಲ ಆಗೋಯ್ತು. ಇನ್ನು ಫ್ರೆಂಡ್ಸ್ ಬನ್ನಿ ಒಳಗಡೆ. ಇನ್ನು ಫ್ರೆಂಡ್ಸ್ ತೆಂಗಿನಕಾಯಿ ನಾನೇ ಗಾಳಿ ಆಗಲಿ ಅಂತ ಒಳಕಲ್ ಮೇಲೆ ಇಟ್ಟಿದ್ದೀನಿ. ಇನ್ನು ಫ್ರೆಂಡ್ಸ್ ನೋಡಿ, ಇದು ಕಡಲೆಕಾಯಿ ಬೇಯಿಸಿಟ್ಟಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ನಮ್ಮ ಫ್ರೆಂಡು ಸ್ವಲ್ಪ ಕಡಲೆಕಾಯಿ ತಂದು ಕೊಟ್ಟಿದ್ರು, ಅದನ್ನು. ಇನ್ನು ಫ್ರೆಂಡ್ಸ್ ದೇವ್ರ ಪಾತ್ರೆ ತೆಗ್ದಿದ್ದೀನಿ, ವಾಶ್ ಮಾಡಬೇಕು. ಇನ್ನೂ ಇಷ್ಟು ಪಾತ್ರೆ ಇದೆ. ಇನ್ನು ಫ್ರೆಂಡ್ಸ್ ದೋಸೆ ಹಿಟ್ಟು ಸ್ವಲ್ಪ ಇಷ್ಟಿದೆ. ಇದಕ್ಕೆ ಮಸಾಲೆ ಕ್ಯಾರೆಟು ಎಲ್ಲ ಹಾಕಿ ಮಾಡೋಣ ಅಂದ್ಕೊಂಡಿದ್ದೀನಿ. ಇನ್ನು ಫ್ರೆಂಡ್ಸ್ ಇದೂ ಅಷ್ಟೇ, ನಮ್ಮ ಫ್ರೆಂಡ್ಗಳೇ ಇದು ನನಗೆ ಹೀರೆಕಾಯಿನ ತಂದು ಕೊಟ್ಟಿರೋದು. ಇದು ಇನ್ನು ಫ್ರೆಂಡ್ಸ್ ನಾನು ಜಾಸ್ತಿ ದಿವಸ ಇಟ್ಟರೆ ಇದಾಗುತ್ತೆ. ಈಗ ಇದಕ್ಕೆ ಏನಾದರೂ ಅಂಗಡಿಗೆ ಹೋಗಿ ಹಸಿಕಾಯಿ ತಂದು ಫುಲ್ಲು ಕಾಳು ಮಾಡಿಬಿಡ್ತೀನಿ. ಇನ್ನು ಫ್ರೆಂಡ್ಸ್ ತೆಂಗಿನಕಾಯಿ ನಾನೊಂದು ಯಾವಾಗಲೂ ನೆನೆಸ್ಕೊಂಡಿರ್ತೀನಿ, ನಿಮಗೆ ಗೊತ್ತು. ಇನ್ನು ಕಡಲೆಕಾಯಿನ ಒಂದು ಎರಡು ವಿಷಲ್ ಕೂಗಬೇಕು ಫ್ರೆಂಡ್ಸ್, ನಾನೇ ಜಾಸ್ತಿ ವಿಷಲ್ ಮಾಡ್ತಾಯಿದ್ದೀನಿ. ಇನ್ನು ಪಾತ್ರೆ ಒಂದು ತೊಳಿಬೇಕು. ಇನ್ನು ಫ್ರೆಂಡ್ಸ್ ಬನ್ನಿ, ಮೇಲೆ ಯಾವುದಾದ್ರೂ ಹೂ ಬಿಟ್ಟೈತಾ ಹೂ ಬಿಟ್ಟೈತಾ ನೋಡ್ಕೊಂಡು ಬರೋಣ. ಇನ್ನು ದೇವ್ರದ್ದು ಇನ್ನು ಫ್ರೆಂಡ್ಸ್ ಸ್ವಲ್ಪನೇ ಬಟ್ಟೆ ಇತ್ತು, ಬನ್ನಿ ತೋರಿಸ್ತೀನಿ. ಅದನ್ನು ವಾಶ್ ಮಾಡ್ತೀನಿ, ಯಾಕೆಂದರೆ ನಾನು ಸೆಕೆಂಡ್ ಶಿಫ್ಟ್ ಇದ್ದಾಗಲೇ ಇದನ್ನೆಲ್ಲ ಮಾಡೋದು. ಇನ್ನು ನೋಡಿ ಫ್ರೆಂಡ್ಸ್, ಇಷ್ಟೇ ಇಷ್ಟು ಬಟ್ಟೆನ ನೆನೆಸಿದ್ದೀನಿ. ಯಾಕೆ ನಾವು ನೀರು ತುಂಬ್ಕೋತೀವಿ ಅಂದರೆ ಇಲ್ಲಿ ನೀರು ಸ್ವಲ್ಪ ಪ್ರಾಬ್ಲಮ್ ಇದೆ, ಹಾಗಾಗಿ ಫ್ರೆಂಡ್ಸ್ ನಾವು ನೀರನ್ನ ತುಂಬ್ಕೊಳ್ಳೋದು. ಯಾಕಂದರೆ ನಾನು ಯಾವ ಟೈಮಲ್ಲಿ ಅಂದರೆ ಆ ಟೈಮಲ್ಲಿ ಬಟ್ಟೆ ವಾಶ್ ಮಾಡ್ತೀನಲ್ಲ. ಇನ್ನು ಫ್ರೆಂಡ್ಸ್ ಮನೆ ಎಲ್ಲನೂ ಮಾಮೂಲಿ ಎಲ್ಲ ಕ್ಲೀನ್ ಆಯಿತು. ಬನ್ನಿ ಮೇಲೆ ಯಾವ ಹೂ ಬಿಟ್ಟಿದೆ ನೋಡಿ. ಇನ್ನು ಫ್ರೆಂಡ್ಸ್ ಮೇ ಆವಾಗಲೇ ನಾನು ಪ್ಯಾಸೇಜನ್ನ ಪೂರ್ತಿ ಎಲ್ಲನೂ ಮಾಪಾಕಿ ನೋಡಿ ಫ್ರೆಂಡ್ಸ್ ಕ್ಲೀನ್ ಮಾಡಿದ್ದೀನಿ. ನಾವು ಹೂವು ಹೊಸದು ಹಾಕಿದ್ದೀನಿ ಬಾಗಿಲಿಗೆ, ಇನ್ನು ಇಲ್ಲೇನೂ ಹಾಕಿಲ್ಲ ಫ್ರೆಂಡ್ಸ್. ಅದು ಇನ್ನು ತುಳಸಿ ಗಿಡಕ್ಕೊಂದು ಹೂವು ಮುಡ್ಸಿದ್ದೀನಿ ಫ್ರೆಂಡ್ಸ್. ಬನ್ನಿ ಮೇಲೆ ಯಾವ ರೀತಿ ಯಾವುದಾದ್ರೂ ಹೂವು ಬಿಟ್ಟಿದ್ರೆ ಕುಯ್ಕೊಂಡು ಬರೋಣ ಇವತ್ತು. ಇನ್ನು ಫ್ರೆಂಡ್ಸ್ ನಾನು ಪಾಟ್ಗೆನೆ ಗರ್ಕೆ ಏನೋ ಹಾಕ್ಕೊಂಡಿದ್ದೆ. ಈ ನಡುವೆ ನಾನು ಗರ್ಕೆನ ತೆಗ್ದಾಕ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಯಾಕೆಂದರೆ ಗರ್ಕೆ ಜಾಸ್ತಿ ಅಂಟ್ಕೊಬಿಡುತ್ತೆ. ನುಗ್ಗೆಕಾಯಿ ಫ್ರೆಂಡ್ಸ್ ಅಂಟ್ಕೊಬಿಡುತ್ತೆ, ಮತ್ತು ಗಿಡಗಳು ಬೆಳೆಯೋಕ್ಕೆ ಬಿಡಲ್ಲ. ಕೂಗ್ಲಿ ಕೂಗ್ಲಿ ಫ್ರೆಂಡ್ಸ್, ವಿಷಲ್ ಕೂಗ್ತಾ ಇದೆ. ಬನ್ನಿ ಏನೋ ಫ್ರೆಂಡ್ಸ್ ಇವತ್ತು ಎರಡು ಹೂವು ಒಂದೇ ಗಿಡದಲ್ಲಿ ಅರಳಿದೆ ನೋಡಿ, ಎಷ್ಟು ಚೆನ್ನಾಗಿ ಅರಳಿದೆ ಫ್ರೆಂಡ್ಸ್. ಇದು ಇದು ಒಂದು ಗಿಡ ನೋಡಿ, ಒಂದೇ ಗಿಡದಲ್ಲಿ ಅರಳಿದೆ ಫ್ರೆಂಡ್ಸ್. ನನಗೆ ಗೊತ್ತಿದ್ದಿಲ್ಲ ಅದು ಅರಳುತ್ತೆ ಅಂತ. ಇನ್ನು ಫ್ರೆಂಡ್ಸ್ ಬನ್ನಿ, ಶಂಖ ಪುಷ್ಪ ಒಂದೇ ಒಂದು ಅರಳಿದೆ ಇಲ್ಲಿ. ಈ ಕಡೆ ಎಲ್ಲ ಕಾಣಿಸ್ತಾ ಇದೆ ನೀವು ಇಲ್ಲ ಫ್ರೆಂಡ್ಸ್, ಒಂದು ಅರಳಿದೆ. ಇನ್ನು ವೈಟ್ ಹೂವು ಒಂದೆರಡು ಆಲ್ರೆಡಿ ಶಾವಂತಿಗೆ ಹೂವು ತಂದಿದ್ದೀನಿ ಫ್ರೆಂಡ್ಸ್. ನೋಡಿದ್ರೆ ಫ್ರೆಂಡ್ಸ್, ಈ ಗಿಡನೂ ಮಳೆ ಬಂದೈತಿ ಇವತ್ತೇನು ನಾನು ನೀರು ಹಾಕೋ ಅವಶ್ಯಕತೆ ಇಲ್ಲ. ಯಾಕೋ ಇದರಲ್ಲಿ ಈ ನಡುವೆ ಒಂದು ಹೂವನ್ನು ಬಿಡ್ತಾನೆ ಇಲ್ಲ ಫ್ರೆಂಡ್ಸ್. ನೋಡಿ ಎಷ್ಟೊಂದು ಅಂಟ್ಕೊಳ್ತಾ ಇದೆ. ಇಲ್ಲ ಎಲ್ಲ ಮೊಗ್ಗಾಗ್ತಾ ಇದೆ ಫ್ರೆಂಡ್ಸ್. ನೋಡಿ ಇಷ್ಟು ದೊಡ್ಡದಾಗಿ ಹಬ್ಬಿದೆ ನಂದು ಇದು ಶಂಖಪುಷ್ಪ. ಇನ್ನು ಇಲ್ಲಿ ಬ್ರಹ್ಮಕಲ ಫ್ರೆಂಡ್ಸ್ ಬನ್ನಿ ನೋಡಿ. ಆಹಾ, ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಹೂವು ಅರಳಿದೆ ನೋಡಿ. ಒಂದು ಇನ್ನೊಂದು ಕುಯ್ಕೊಳ್ಳೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಎರಡು ಹೂವು ಅರಳಿದೆ. ಇದು ಇನ್ನೂ ದೊಡ್ಡದಾಗುತ್ತೆ ಫ್ರೆಂಡ್ಸ್. ಏನೋ ಒಂದೊಂದು ಇರುವೆ ಇದೆ ಫ್ರೆಂಡ್ಸ್. ಬನ್ನಿ, ಇಲ್ಲೆಲ್ಲ ನೀರು ತುಂಬಿರ್ತಾರೆ ನಮ್ಮ ಇದರಲ್ಲಿ, ವಾಶ್ ಮಾಡ್ಕೊಳ್ಳೋಣ ಹೂವನ್ನ. ಇನ್ನು ಫ್ರೆಂಡ್ಸ್ ನಾನೇನು ಬಟ್ಟೆನ ಮೇಲಕ್ಕೆ ಒಣಗಾಕಿಲ್ಲ, ಯಾಕೆ ಅಂದರೆ ಮಳೆ ಬರುತ್ತಲ್ಲ, ನಾನು ನೀರೆಲ್ಲ ಕೆಲ್ಸಕ್ಕೆ ಹೋಗ್ತೀನಲ್ಲ. ಬನ್ನಿ ಸ್ವಲ್ಪ ಹೆಚ್ಕೊಳ್ಳೋಣ. ಇರುವೆ ಇರುವೆ ಇದೆ ನೋಡಿದ್ರೆ ಫ್ರೆಂಡ್ಸ್, ಹೋಯ್ತು ಇರುವೆ. ಫ್ರೆಂಡ್ಸ್ ನನಗಿಷ್ಟ ದಾಸವಾಳದ ಗಿಡ, ಅದಕ್ಕೆ ನಾನು ಫ್ರೆಂಡ್ಸ್ ಮೂರು ಥರ ದಾಸವಾಳದ ಗಿಡನ ಹಾಕಿದ್ದೀನಿ. ಮೊನ್ನೆ ಒಂದು ತೋರಿಸಿದ್ದೀನಿ. ಇನ್ನು ಫ್ರೆಂಡ್ಸ್ ನೋಡಿ, ಇದೊಂದು ಇದ್ರೊಳಗಡೆನೇ ನೆಟ್ಟಿದ್ದೀನಿ. ಆ ಕಾಯಿಗಳು ನೋಡಿ ಫ್ರೆಂಡ್ಸ್ ಎಲ್ಲ ಹಣ್ಣಾಗಿದೆ. ಅದು ಬೇಕಂದರೆ ಅದನ್ನು ಉದುರಿಸಿದ್ರೆ ಸಾಕು, ಮತ್ತೆ ಬೀಜ ಉಟ್ಕೊಳ್ಳುತ್ತೆ. ನನಗೇನಕ್ಕೆ ಫ್ರೆಂಡ್ಸ್ ಇದೆ ಇಷ್ಟೊಂದು ಅಂಟ್ಕೊಂಡೈತಲ್ಲ ಸಾಕು. ಇದು ನೋಡೋಣ ಫ್ರೆಂಡ್ಸ್, ಈ ದಾಸವಾಳನ ಬೇರೆದಕ್ಕೆ ಕಿತ್ತು ನೆಡೋಣ ಅಂದ್ಕೊಂಡಿದ್ದೀನಿ. ಇದು ಈ ದಾಸವಾಳ. ಇನ್ನು ಫ್ರೆಂಡ್ಸ್ ಇದು ಗೊಂಚಲು ಗಿಡ, ಅದು ದಪ್ಪ ದಾಸವಾಳ ಬಿಡುತ್ತೆ. ಇನ್ನು ಫ್ರೆಂಡ್ಸ್ ನೋಡಿ, ಅವತ್ತೊಂದು ಗುಲಾಬಿ ಕಡ್ಡಿನ ತಂದು ಸಿಕ್ಸಿದ್ದೆ ಅನ್ನಲ್ಲ, ನೋಡೋಣ ಚಿಗುರುತ್ತಾ ಹೆಂಗೆ. ಇದೊಂದು ಚೇಂಜ್ ಮಾಡು. ಬನ್ನಿ ಫ್ರೆಂಡ್ಸ್, ಇನ್ನು ಹೂವು ಚೆನ್ನಾಗಿರೋ ಎರಡು ಸಿಕ್ತು, ರಾಘವೇಂದ್ರಗೊಂದು ಶಿವಂಗೊಂದು. ಅದಕ್ಕೆ ನಾನು ದಾಸವಾಳ ಗಿಡನೇ ಹಾಕಿದ್ದೀನಿ ಫ್ರೆಂಡ್ಸ್, ಆದರೆ ಅದು ಅಷ್ಟೊಂದು ಬಿಡ್ತಾಯಿಲ್ಲ. ಶಂಖಪುಷ್ಪ ಯಾವುದೋ ಇವಾಗ ಕಾಣಿಸ್ತಾ ಇದೆ ಫ್ರೆಂಡ್ಸ್ ನಾನು ಕೆಳಗಡೆ ಬಂದಮೇಲೆ. ಇರಲಿ ಫ್ರೆಂಡ್ಸ್, ನಾವು ಮನೆಗಳ ಹತ್ರ ನಮಗೆ ಸ್ವಲ್ಪನಾದರೂ ಹೂವು ಬಿಡೋ ಗಿಡನ ಹಾಕಬೇಕು. ಯಾಕೆ ಗೊತ್ತಾ, ನಾವು ಡೈಲಿ ಹೋಗೇನು ಹೂವು ತರಲ್ಲ.
ನೋಡಿ, ನನಗಂತೂ ಫ್ರೆಂಡ್ಸ್ ಡೈಲಿ ಮಡ್ಸೋಷ್ಟು ಹೂವು ಸಿಕ್ಕೇ ಸಿಗುತ್ತೆ. ಆದರೆ ನಾನು ತಗೊಂಡು ಬಂದು ಇಟ್ಕೊಂಡಿರ್ತೀನಿ ಫ್ರಿಜ್ಜಲ್ಲಿ, ಫ್ರಿಜ್ಜಲ್ಲಿ ತಂದು ಇಟ್ಕೊಂಡಿರ್ತೀನಿ ಫ್ರೆಂಡ್ಸ್. ಬನ್ನಿ, ನಾ ಕಡಲೆಕಾಯಿ ಘಮ ಘಮ ಅಂತ ಇದೆ ಬೆಂದು. ಹಾಗಾಗಿ ಫ್ರೆಂಡ್ಸ್ ನೋಡಿ, ದ ಇದು ಶಾವಂತಿಗೆ ಹೂವು ಕಾಣಿಸ್ತಾ ಇದೆ ಕವರಲ್ಲಿ. ಇನ್ನು ಫ್ರೆಂಡ್ಸ್ ಬನ್ನಿ, ಬಾಡಿ ಹೋಗ್ಬಿಡುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಶಿವಂಗೊಂದು ಮಡ್ಸಿದ್ದೀನಿ, ಇನ್ನು ರಾಘವೇಂದ್ರಂಗೊಂದು ಮುಡ್ಸೋಣ. ನೋಡಿದ್ರ ಫ್ರೆಂಡ್ಸ್, ಈಗ ಎರಡು ಇದು ಮಾಮೂಲಿ ಶಿವನಿಗಿಟ್ಟಿದ್ದೀನಿ. ಒಂದು ಚಿಕ್ಕದಿದೆಯಲ್ಲ ನನ್ನ ಮಗಳು ತಂದಿರೋದು ಶಿವನ ವಿಗ್ರಹ. ನೋಡಿದ್ರ ಫ್ರೆಂಡ್ಸ್, ಮಾಡಿಸಿದ್ದೀನಿ. ಇಲ್ಲಿ ಇನ್ನೂ ಹೂವು ಅರ್ಧ ಕೆ ಜಿ ಇದೆ. ಈಗ ಎರಡು ತಂದನಲ್ಲ ಮುಡ್ಸಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇನ್ನು ಮನೆಯದೆಲ್ಲ ಕ್ಲೀನಿಂಗ್ ಆಗೋಯ್ತು. ಇನ್ನೇನು ಫ್ರೆಂಡ್ಸ್, ಒಳಗಡೆನೂ ಕ್ಲೀನ್. ಅದು ಫ್ರೆಂಡ್ಸ್ ಸ್ವಲ್ಪ ನಾನು ಜಿರ್ಲೆದು ಪೌಡ್ರನ್ನ ಆ ಥರ ಉದುರಿಸಿದ್ದೀನಿ. ಈಗ ಫ್ರೆಂಡ್ಸ್ ಆಗಲೇ ಕಾಯ್ದಿದೆ, ಅದಿನ್ನೊಂದು ವಿಷಯ ಆಗಕ್ಕೆ ಬಂದಿದೆ, ಆಗ್ಬಿಡಲಿ. ಇನ್ನು ಫ್ರೆಂಡ್ಸ್ ಬನ್ನಿ, ಹೀರೆಕಾಯಿನ ನಾನು ಎರೆದು ರೆಡಿ ಮಾಡ್ಕೊತೀನಿ. ಇನ್ನು ದೋಸೆ ಹಿಟ್ಟೈತಲ್ಲ ಫ್ರೆಂಡ್ಸ್, ಏನಕ್ಕೆ ವೇಸ್ಟ್ ಮಾಡಬೇಕು, ಅದನ್ನು ನಾನೀಗ ಏನು ಮಾಡ್ತೀನಿ ಬನ್ನಿ, ಇದನ್ನೆಲ್ಲ ಸಿಪ್ಪೆ ತೆಗಿಯೋದು. ಆ ದೋಸೆ ಹಿಟ್ಟಿಗೆ ಫ್ರೆಂಡ್ಸ್ ಎಲ್ಲ ಮಸಾಲೆನೂ ರುಬ್ಬಾಕ್ಬಿಟ್ಟು ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಬಕ್ಕಿ ಸೊಪ್ಪು ಐತೆ ಫ್ರೆಂಡ್ಸ್, ಹಾಂ ಅಲ್ಲೇ ಹಣ್ಣಾಗೋಗಿದೆ ನೋಡೋಣ ಬನ್ನಿ. ಅದನ್ನು ಹಾಕಿ ಫ್ರೆಂಡ್ಸ್ ನಾನು ಮಸಾಲೆ ದೋಸೆ ಮಾಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಸಿಪ್ಪೆಲ್ಲ ತೆಗೆದು ಫ್ರೆಂಡ್ಸ್, ಈ ಸಿಪ್ಪೆನೂ ವೇಸ್ಟ್ ಆಗೋಲ್ಲ, ಚಟ್ನಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತಾರೆ. ನಾನು ಯಾವಾಗಾದರೂ ಒಂದು ಸರಿ ಮಾಡಬೇಕು, ಆದರೆ ನಮ್ಗೆ ಅಷ್ಟು ಟೈಮ್ ಇರಲ್ವಲ್ಲ ಫ್ರೆಂಡ್ಸ್. ಅದಕ್ಕೆ ನಾನೇನು ಮಾಡ್ತೀನಿ ಅತ್ಲಾಗಿನ ಫ್ರಿಜ್ಗಿಟ್ರು ಫ್ರೆಂಡ್ಸ್ ನಿಮಗೆ ಗೊತ್ತು ಎಲ್ಲ ಮಿಲ್ಟ್ ಆಗೋ ಥರ ಆಗುತ್ತೆ. ಅದಕ್ಕಾಗಿ ನಾನು ಅದನ್ನು ಬಿಸಾಕ್ಬಿಡ್ತೀನಿ. ಇದು ಫ್ರೆಂಡ್ಸ್ ಹೀರೆಕಾಯ್ದು. ಇವಾಗ ಹೋಗ್ತೀನಲ್ಲ ಅಂಗಡಿಗೆ, ಕಾಲು ಕೆ ಜಿ ಏನಾದರೂ ಯಾವುದಾದ್ರೂ ಕಾಳು ತಗೊಂಡು ಬರ್ತೀನಿ. ತಂದು ಫ್ರೆಂಡ್ಸ್, ಏನು ಫ್ರೆಂಡ್ಸ್ ಅಂಗಡಿಲೇ ಮೊಳಕೆ ಕಟ್ಟಿರೋ ಹುಳ್ಳಿಕಾಳು ಸಿಗುತ್ತೆ, ಮೊಳಕೆ ಕಟ್ಟಿರೋ ಹೆಸ್ರು ಕಾಳು ಸಿಗುತ್ತೆ, ಯಾವುದು ಸಿಗಲ್ಲ, ದುಡ್ಡೊಂದು ಇರಬೇಕಷ್ಟೇ ಫ್ರೆಂಡ್ಸ್ ಇವಾಗ ನಮಗೆ. ಇನ್ನು ಫ್ರೆಂಡ್ಸ್ ಮೂರು ದಿನ ದೀಪಾವಳಿ. ನನಗೊಂದು ದೀಪಾವಳಿಗೂ ರಜೆನೇ ಬಂದಿಲ್ಲ ಫ್ರೆಂಡ್ಸ್ ಈ ಸಲ. ನಾಳೆ ನಾನು ರಜೆ ತಗೋಬೇಕಿತ್ತು, ಅಷ್ಟರಲ್ಲಿ ಯಾರೋ ನಮ್ಮ ಕೆಲಸ ಮಾಡೋ ಜಾಗದಲ್ಲಿ ನಮ್ಮ ಸೂಪ್ರವೈಸರು ಅವ್ರ ರಿಲೇಷನ್ ಯಾರೋ ಡೆತ್ ಆಗಿದ್ದಾರೆ ಅಂತ ನೈಟು ಒನ್ ತರ್ಟಿಗೆ ಕಾಲ್ ಮಾಡಿದ್ದಾರೆ ಫ್ರೆಂಡ್ಸ್. ಒಂದೂವರೆ ಎರಡು ಗಂಟೆಗೆ ಕಾಲ್ ಮಾಡಿದ್ದಾರೆ. ಮೇಡಮ್ ನಾನಿವತ್ತು ಊರಿಗೆ ಹೋಗಬೇಕು. ಇನ್ನು ಫ್ರೆಂಡ್ಸ್ ಹೋದರೆ ಸಾವು ಅಂದರೆ ಒಂದೇ ದಿವ್ಸಕ್ಕೆ ವಾಪಸ್ ಬರೋಕ್ಕಾಗಲ್ವಲ್ಲ, ಹಾಗಾಗಿ ಮಿಸ್ ಆಯಿತು ಫ್ರೆಂಡ್ಸ್. ನಾನೇನೇನೋ ಆಸೆ ಇಟ್ಕೊಂಡಿದ್ದೆ, ನಾಳೆ ಎಣ್ಣೆ ಸ್ನಾನ ಮಾಡ್ಕೊಂಡು ಆರಾಮಾಗಿ ಮನೇಲೇ ಇರೋಣ ಅಂತ ಅಂದ್ಕೊಂಡೆ. ಏನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ನಮ್ಮ ಕೆಲಸಗಳೇ ಆ ರೀತಿ. ನಾವೊಂದು ನೆನೆಸ್ಕೊಂಡ್ರೆ ಅದೊಂದು ಆಗುತ್ತೆ.
ಇರಲಿ ಬಿಡಿ, ಏನು ಮಾಡೋಕ್ಕಾಗುತ್ತೆ ಫ್ರೆಂಡ್ಸ್, ಸಾವಿಗಿಂತ ಏನು ನಮ್ಮ ಖುಷಿನೇ ಹೆಚ್ಚೇನಿಲ್ಲ. ಹಂಗಾಗಿ ಮಧ್ಯರಾತ್ರಿ ನನಗೆ ಫೋನ್ ಬಂದೈತೆ ಫ್ರೆಂಡ್ಸ್. ಇವಾಗ ಅವ್ರಿಗೆ ರಜೆ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಅವ್ರು ರಜೆ ತರ್ತಾರೆ ನೋಡಿ ಫ್ರೆಂಡ್ಸ್. ಇಷ್ಟು ಇದರಲ್ಲಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ ಅಂತಾರೆ. ಏನು ಮಾಡೋದು ಫ್ರೆಂಡ್ಸ್. ಇವಾಗ ಬನ್ನಿ ಎಲ್ಲನೂ ಕಟ್ ಮಾಡಿ ಇಟ್ಕೊಳ್ಳೋಣ. ಕಟ್ ಮಾಡಿಬಿಟ್ರೆ ಫ್ರೆಂಡ್ಸ್ ಈಜಿ ಆಗುತ್ತಲ್ಲ. ಒಂದು ವಿಷಯ ಎಲ್ಲ ಕೂಗಿದ್ರೆ ನೋಡ್ತೀನಿ ಅಲ್ಲಿ ಹೋಗಿ. ಯಾಕಂದರೆ ಈಗ ಸ್ವಲ್ಪ ನಾನು ಅಂಗಡಿಗೆ ಯಾಕೆ ಹೋಯ್ತಾ ಇದ್ದೀನಿ ಅಂದರೆ ಫ್ರೆಂಡ್ಸ್, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತರಬೇಕು. ಗಾಡಿನಲ್ಲಿ ತಂದು ಇಟ್ಟಿದ್ದೆ, ಅದು ಯಾಕೋ ಕಣೆ ಕೆಟ್ಟೋಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್ ನೋಡಿದ್ರಲ್ಲ ಫ್ರೆಂಡ್ಸ್ ಎಲ್ಲ ಕಟ್ ಮಾಡಿದ್ದೀನಿ. ಈಗ ಇದನ್ನು ನೀರೊಳಗಡೆ ಹಾಕೋಣ. ಅಂಗಡಿಗೆ ಹೋಗಿ ಇನ್ನು ಫ್ರೆಂಡ್ಸ್ ಪಾತ್ರೆ ಎಲ್ಲ ತೊಳೆದು ಆಮೇಲೆ ನಾನು ನಿನಗೆ ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಇನ್ನು ಅಂಗಡಿಗೆ ಹೋಗಿ ಏನೇನು ತಂದೆ ಅಂತ ನಿಮಗೆ ತೋರ್ಸೋಕ್ಕೆ ಬಂದೀನಿ. ತೊಗರಿಕಾಯಿ ಚೆನ್ನಾಗಿತ್ತು, ಅದಕ್ಕೆ ಅದನ್ನು ತಂದೆ. ಇನ್ನು ಫ್ರೆಂಡ್ಸ್ ಇದು ಅರ್ಧ ಕಟ್ಟು ಸಬ್ಬಕ್ಕಿ ಸೊಪ್ಪು ತಂದೆ. ಸೌತೆಕಾಯಿ ನಮ್ಮ ಮನೇಲಿ ಇದ್ದೇ ಇರುತ್ತೆ, ನಿಮಗೆ ಗೊತ್ತು. ಇನ್ನು ಫ್ರೆಂಡ್ಸ್ ಕರ್ಬೇವಿನ ಸೊಪ್ಪು, ಇದು ಸಬ್ಬ ಇದು ಕೊತ್ತಂಬರಿ ಸೊಪ್ಪೆಲ್ಲ ರೈಟ್ ಜಾಸ್ತಿ. ಇನ್ನು ಫ್ರೆಂಡ್ಸ್ ಲೆಮೆನ್ನು ಎರಡೇ ಐದು ರೂಪಾಯಿಗೊಂದು. ಇನ್ನು ನಾನು ಇದನ್ನು ಕಮ್ಮಿನೇ ತಂದೆ, ಕ್ಯಾರೆಟ್ ಒಂದೇ ಒಂದು ಈಗ ದೋಸೆ ಹಿಟ್ಟಿಗೆ. ನೋಡಿ ಇಲ್ಲೆಲ್ಲನೂ ರುಬ್ಬಿ ಹಾಕಬೇಕು, ಅದು ಆಲ್ರೆಡಿ ನಿಮಗೆ ಎಷ್ಟೋ ಸಲ ತೋರಿಸಿದ್ದೀನಿ. ಇನ್ನು ಫ್ರೆಂಡ್ಸ್ ಇದು ಬಂದು ನೂರು ರೂಪಾಯಿ ಕೆ ಜಿ, ಅರ್ಧ ಕೆ ಜಿ ತಂದೀನಿ. ಯಾಕಂದರೆ ಫ್ರೆಂಡ್ಸ್ ತುಂಬ ಫ್ರೆಶ್ಶಾಗಿ ಚೆನ್ನಾಗಿ ಕಾಣಿಸ್ತಾಯಿತ್ತು ತಿನ್ನೋಕ್ಕೆ ಫ್ರೆಂಡ್ಸ್ ಅದು ತಂದಿರೋದು ನಾವು. ಇನ್ನು ಸೌತೆಕಾಯಿ, ಇನ್ನು ಬಿಳಿ ಎಳ್ಳು. ಇನ್ನು ಫ್ರೆಂಡ್ಸ್ ನೋಡಿ ಒಂದೇ ಒಂದು ನಾನು ಸಾಂಬ್ರಾಣಿನ ತಂದಿದ್ದೀನಿ. ದೊಡ್ಡದಿದೆ ಸಾಂಬ್ರಾಣಿ, ಚಿಕ್ಕದಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ಈ ಹೀರೆಕಾಯಿ ಜೊತೆಗೆ ಇದನ್ನು ಹಾಕಿ ಕಾಳು ಮಾಡೋದು. ಇನ್ನು ಲೆಮೆನ್ನು ಮಾಮೂಲಿ ಜ್ಯೂಸ್ಗೆ ನಿಮಗೆ ಗೊತ್ತು, ಇಲ್ಲೇ ಅರ್ಧ ಕಟ್ ಮಾಡಿ ಇಟ್ಟಿದ್ದೀನಿ. ಇನ್ನೂ ನಾನೊಂದು ನಾಲ್ಕೈದು ದಿವಸ ದಾಳಿಂಬೆ ಎಲ್ಲೂ ಸಿಗ್ತಾಯಿಲ್ಲ, ನಾನೇ ಹೋಯ್ತಾಯಿಲ್ಲ ಫ್ರೆಂಡ್ಸ್, ನನಗೆ ಟೈಮ್ ಇಲ್ಲ. ಇನ್ನು ಫ್ರೆಂಡ್ಸ್ ಈಗ ನಾನು ಇದನ್ನೆಲ್ಲ ಬಿಡಿಸಿ ನಿಮಗೆ ನಾನು ಸಿಗ್ತೀನಿ. ಮತ್ತೆ ಯಾವ ರೀತಿ ದೋಸೆ ಮಾಡ್ತಾಯಿದ್ದೀನಿ, ಪಾತ್ರೆ ಎಲ್ಲ ತೊಳೆದು ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ಬನ್ನಿ, ಇನ್ನು ನಾನು ದೋಸೆಗೆ ಆವಾಗಲೇ ಎಲ್ಲನೂ ತಂದಿದ್ದೆ, ರೆಡಿ ಮಾಡ್ಕೊಳ್ಳುವಾಗ ನಾನು ನಿಮಗೆ ತೋರ್ಸೋಕ್ಕಾಗಲಿಲ್ಲ. ಇನ್ನು ಫ್ರೆಂಡ್ಸ್ ನೋಡಿ, ಇದು ದೋಸೆ ಯಾಕೆ ಈ ಕಲರ್ ಇದೆ ಅಂದರೆ, ಇದಕ್ಕೆ ನಾನು ನಿನ್ನೆ ದೋಸೆ ಇಟ್ಟಿತ್ತಲ್ಲ ಫ್ರೆಂಡ್ಸ್, ಅದಕ್ಕೆ ಒಂದು ಡಿಫ್ರೆಂಟ್ ಆಗಿರಲಿ ಅಂತ ಹೇಳ್ಬಿಟ್ಟು ಇದಕ್ಕೆ ಫ್ರೆಂಡ್ಸ್ ನೀವೇನು ಹಾಕಬೇಕಿಲ್ಲ, ಪ್ಲೈನ್ ದೋಸೆ ಇಟ್ಟಿದ್ದರೆ ಒಂದು ಕಡೆಯಿಂದ ನಾನು ನಿಮಗೆ ಹೇಳ್ತೀನಿ ಕೇಳಿ, ಯಾಕಂದರೆ ಆವಾಗಲೇ ರುಬ್ಬಕ್ಕೆ ಹಾಕುವಾಗ ನನಗೆ ಸ್ವಲ್ಪ ಟೈಮ್ ಇರಲಿಲ್ಲ, ದೇವ್ರ ಪಾತ್ರೆ ಅದು ಇದು ವಾಶ್ ಮಾಡ್ಕೊಂಡು ಕೂತಿದ್ದೆ. ಇನ್ನು ಫ್ರೆಂಡ್ಸ್ ಏನಿಲ್ಲ, ನೀವು ಬ ಖಾಲಿ ಪ್ಲೈನ್ ದೋಸೆ ಹಿಟ್ಟಿಗೆ ಈರುಳ್ಳಿ, ಬೆಳ್ಳುಳ್ಳಿ, ಒಂದು ಸ್ಪೂನು ಜೀರಿಗೆ, ತೆಂಗಿನಕಾಯಿ, ಹಸಿರು ಮೆಣಸಿನ್ಕಾಯಿ, ಅರ್ಶಿಣ ಪುಡಿ ಇಷ್ಟನ್ನು ಕ್ಲೀನಾಗಿ ರುಬ್ಬಿ ಅದಕ್ಕೆ ಹಾಕ್ಬಿಡಿ. ಜೀರಿಗೆ ಒಂದು ಸ್ಪೂನ್ನ ರುಬ್ಬಿ ಆ ಕಾಯಿ ಫ್ರೆಂಡ್ಸ್ ನೀವು ಎಷ್ಟು ಬೇಕಾದರೂ ಹಾಕೊಳ್ಳಿ, ತೊಂದರೆ ಇಲ್ಲ, ಕಾಯಿ ಎಷ್ಟಾದರೂ ಹಾಕೊಳ್ಳಿ. ಆಮೇಲೆ ಕೊತ್ತಂಬರಿ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಇದನ್ನು ಫ್ರೆಂಡ್ಸ್ ಒಂದು ಈರುಳ್ಳಿ ಕಟ್ ಮಾಡಿ ಹಾಕೊಳ್ಳಿ. ಇನ್ನು ಹಸಿರು ಮೆಣಸಿನ್ಕಾಯಿ ರುಬ್ಬಕ್ಕೆ ಹಾಕೊಂಡಿರ್ತೀರಿ, ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್ ದೋಸೆ. ಆಮೇಲೆ ತೆಂಗಿನಕಾಯಿನೂ ಸ್ವಲ್ಪ ನಾನು ತುರಿದು ಹಾಕಿದ್ದೀನಿ. ಇನ್ನು ನಿಮಗೆ ಗೊತ್ತು ನಾನು ಯಾವ ಅಡುಗೆಗೂ ತೆಂಗಿನಕಾಯಿನ ಹಾಕ್ತಾನೆ ಇರ್ತೀನಿ ಅಂತ ಫ್ರೆಂಡ್ಸ್ ಎಲ್ರಿಗೂ. ಹಂಗಾಗಿ ಫ್ರೆಂಡ್ಸ್ ಇದು ಯಾಕೆ ಅಂದರೆ ಇದರಲ್ಲೇ ಫ್ರೆಂಡ್ಸ್ ನೀವು ಬೇಕಿದ್ದರೆ ಪಡ್ಡೂ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ, ಪಡ್ಡೂ ಮಾಡ್ಬೋದು. ನೋಡಿ ಫ್ರೆಂಡ್ಸ್ ಈ ಥರ ಇರುತ್ತೆ ದೋಸೆ ಹಿಟ್ಟು.
ನೋಡಿದ್ರಲ್ಲ ಫ್ರೆಂಡ್ಸ್. ಇನ್ನು ಫ್ರೆಂಡ್ಸ್ ಇವತ್ತು ಸೆಕೆಂಡ್ ಶಿಫ್ಟ್ ಆದರೆ ಟೈಮ್ ಆಗೇ ಹೋಯ್ತು. ಇನ್ನು ನಾನು ಸ್ನಾನನೂ ಮಾಡ್ಕೊಂಡಿಲ್ಲ, ಬಟ್ಟೆನೂ ಐರನ್ ಮಾಡಿಲ್ಲ. ಇವಾಗಲೇ ಜಸ್ಟ್ ಐರನ್ ಬಾಕ್ಸ್ಗೆ ಹೀಟ್ ಹಾಕಿದ್ದೀನಿ. ನೋಡಿದ್ರೆ ಫ್ರೆಂಡ್ಸ್ ದೋಸೆ ಈ ಥರ ಇರುತ್ತೆ. ಬನ್ನಿ ಫ್ಲೇಮ್ ಮುಚ್ಚೋಣ. ಗೊತ್ತಾಯಿತು ಫ್ರೆಂಡ್ಸ್, ಪ್ಲೇನ್ ದೋಸೆ ಇಟ್ಟಿದ್ದಾಗ ಒಂದಿನ ಅದೇ ದೋಸೆ ಮತ್ತೆ ಇನ್ನೂ ತಿನ್ನಬೇಕು ಅಂತ ನಿಮಗೆ ಬೇಜಾರಾದರೆ ಈ ಥರ ದೋಸೆನ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ ಅಂತ, ಅದು ಬಿಸಿ ಇದೆ. ಇನ್ನು ಫ್ರೆಂಡ್ಸ್ ಯಾರೋ ಕಡಲೆಕಾಯಿ ಕೊಟ್ಟಿದ್ರು ಅಂತ ಹೇಳಿದ್ರೆ ಅದನ್ನು ಬೇಯಿಸಿದೆ. ಇನ್ನು ಇಲ್ಲಿ ಫ್ರೆಂಡ್ಸ್ ಹೀರೆಕಾಯಿ ನಾನು ಇನ್ನು ಯಾಕೆ ಜಾಸ್ತಿ ದಿವಸ ಇಡೋದು ಅಂತ ಹೀರೆಕಾಯಿ ಮತ್ತು ಫ್ರೆಂಡ್ಸ್ ನೋಡಿ ತಗರಿಕಾಯಿ ತಂದಿದ್ದೆ ಕಾಲು ಕೆ ಜಿನ, ಅದನ್ನು ಬೇಯಿಸಿದ್ದೀನಿ. ಇಲ್ಲಿ ಸೌತೆಕಾಯಿ ಕಟ್ ಮಾಡಿದ್ದೀನಿ. ಏನಪ್ಪ ಇಷ್ಟೆಲ್ಲ ಮಾಡೋರು ಅನ್ಕೋಬೇಡಿ, ಇದೆಲ್ಲ ಈಜಿ ಕೆಲಸ ಫ್ರೆಂಡ್ಸ್, ಆ ಥರ ಏನಿಲ್ಲ. ಸೌತೆಕಾಯಿ ತಂದೆ ಎರೆದು ಕಟ್ ಮಾಡಿದ್ದೀನಿ. ಕಾಳು ಕುಕ್ಕರಲ್ಲಿ ಬೇಕತ್ತು. ಇನ್ನು ಫ್ರೆಂಡ್ಸ್ ಇಲ್ಲಿ ನೋಡಿ ಜ್ಯೂಸು, ಲೆಮೆನ್ನು ಮತ್ತು ನಲ್ಲಿಕಾಯಿ, ಇಷ್ಟೇ ಜ್ಯೂಸು ಇವತ್ತು. ಇನ್ನು ನಾನು ಯಾವುದು ತರಲಿಲ್ಲ. ಯಾವುದು ಅಂದರೆ ಫ್ರೆಂಡ್ಸ್ ಆರೆಂಜ್ ಆಗಿರ್ಬೋದು, ಯಾವುದು ತರಲಿಲ್ಲ. ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ, ನೋಡಿದ್ರಾ? ಇಷ್ಟೇ ದೋಸೆದು. ಇನ್ನು ಇಷ್ಟೇ ದೋಸೆ ಹಿಟ್ಟು ಆಗೋಯ್ತು. ನಾನು ರೈಸ್ ಏನು ಮಾಡಲ್ಲ ಫ್ರೆಂಡ್ಸ್, ಇವತ್ತು ನಾನು ಎರಡು ಟೈಮಿಗೂ ದೋಸೆನೇ ತಗೊಂಡಿದ್ದೀನಿ. ಇನ್ನು ಈ ಕಡೆ ಕಾಳು ಒಗ್ಗರಣೆಗೆ ಈರುಳ್ಳಿ ಮೆಣಸಿನ್ಕಾಯಿನ ಕಟ್ ಮಾಡಿದ್ದೀನಿ. ಇನ್ನು ಫ್ರೆಂಡ್ಸ್ ನೋಡಿ ಇದನ್ನು ಒಗ್ಗರಣೆ ಹಾಕಿದ್ರೆ ನಂದು ಅಡುಗೆ ಕೆಲಸ ಮುಗೀತು. ಇನ್ನು ಬಟ್ಟೆ ಐರನ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್ ಐರನ್ ಹೀಟ್ ಹಾಕಿದ್ದೀನಿ. ಇನ್ನು ಫ್ರೆಂಡ್ಸ್ ದೇವ್ರ ಪಾತ್ರೆ ಎಲ್ಲ ವಾಶ್ ಮಾಡಿದಾಗ ನಿಮಗೆ ತೋರಿಸಲೇ ಇಲ್ಲ. ನೋಡಿ ಫ್ರೆಂಡ್ಸ್ ಎಲ್ಲನೂ ವಾಶ್ ಮಾಡಿ ಎಲ್ಲ ರೆಡಿ ಮಾಡಿದೆ. ಹೂವು ನೋಡಿ ಈಗ ಎಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ. ಇನ್ನಿಷ್ಟು ಕೆಲಸ ನಂದು friends. Already time ten thirty ಆಗೋಯ್ತು. ನೋಡಿ ಫ್ರೆಂಡ್ಸ್ ದೋಸೆ ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ, ಒಂದು ಚೂರು ಅಂಟ್ಕೊಳ್ಳಲ್ಲ, ತಿನ್ನೋಕ್ಕೂ ಒಂಥರ ಟೇಸ್ಟ್ ಇರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಇನ್ನು ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು ಫ್ರೆಂಡ್ಸ್. ಇದು ಆರ್ಗ್ಯಾನಿಕ್ ಬೆಲ್ಲ ಫ್ರೆಂಡ್ಸ್, ಅದಕ್ಕೆ ಆ ಕಲರು ಜ್ಯೂಸ್ ಬರುತ್ತೆ. Okay friends, bye.